ಕೇಂದ್ರ ಸರ್ಕಾರದ ವಕ್ಫ್ ಬೋರ್ಡ್ ಕಾಯ್ದೆ ತಿದ್ದುಪಡಿ ವಿರೋಧಿಸಿ ಅಕ್ಟೋಬರ್ ಮೂರರಂದು ನಡೆಯಬೇಕಾಗಿದ್ದ ಬಾರತ್ ಬಂದ್ ಹೋರಾಟವನ್ನು ದಾಂಡೇಲಪ್ಪ ಜಾತ್ರೆಯ ನಿಮಿತ್ತ ಅಕ್ಟೋಬರ್ ಆರಕ್ಕೆ ಮುಂದೂಡಿಕೆ. ದಾಂಡೇಲಿಯಲ್ಲಿ ಮುಸ್ಲಿಂ ಮುಖಂಡರಿಂದ ಮಾಹಿತಿ. ಕೇಂದ್ರ ಸರ್ಕಾರದ ವಕ್ಫ್ ಬೋರ್ಡ್ ಕಾಯ್ದೆಯ ತಿದ್ದುಪಡಿ ವಿರೋಧಿಸಿ ಅಕ್ಟೋಬರ್ ಮೂರರಂದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ರಾಷ್ಟ್ರವ್ಯಾಪಿ ಆಯೋಜಿಸಲು ನಿರ್ಧರಿಸಲಾಗಿದ್ದ ಭಾರತ ಬಂದ್ ಹೋರಾಟವನ್ನು ದಾಂಡೇಲಿಯಲ್ಲಿ ಶ್ರೀ ದಾಂಡೇಲಪ್ಪ ಜಾತ್ರೋತ್ಸವದ ಹಿನ್ನೆಲೆಯಲ್ಲಿ ದಾಂಡೇಲಿ ಬಂದ್ ಕಾರ್ಯಕ್ರಮವನ್ನು ಅಕ್ಟೋಬರ್ ಆರರಂದು ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಮುಸ್ಲಿಂ ಮುಖಂಡರಾದ ಜಾಫರ್ ಮಾಸನ್ಕಟ್ಟಿ ಅವರು ಹೇಳಿದರು. ಅವರು ಇಂದು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನು ನೀಡಿದರು. Muslim personal law board October ಮೂರರಂದು ಭಾರತ ಬಂದ್ಗೆ ಕರೆ ನೀಡಿತ್ತು. ಆದರೆ ಅಕ್ಟೋಬರ್ ಎರಡರಂದು ದಾಂಡೇಲಪ್ಪ ಜಾತ್ರಾ ಮಹೋತ್ಸವ ಮತ್ತು ಡಿಲೆಕ್ಸ್ ಮೈದಾನದಲ್ಲಿ ರಾಮಲೀಲೋತ್ಸವ ಕಾರ್ಯಕ್ರಮ ಇರುವ ಹಿನ್ನೆಲೆಯಲ್ಲಿ ಹಿಂದೂ ಬಾಂಧವರಿಗೆ ಹಬ್ಬ ಆಚರಣೆಗೆ ತೊಂದರೆಯಾಗಬಾರದೆಂದು ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ದಾಂಡೇಲಿ ಬಂದ್ ಕಾರ್ಯಕ್ರಮವನ್ನು ಅಕ್ಟೋಬರ್ ಆರಕ್ಕೆ ಮುಂದೂಡಲಾಗಿದೆ ಎಂದು ಹೇಳಿದರು. ಇನ್ನೋರ್ವ ಮುಸ್ಲಿಂ ಮುಖಂಡರಾದ ಫಿರೋಜ್ ಫಿರ್ಜಾದೆ ಅವರು ಮಾತನಾಡಿ, ಅಕ್ಟೋಬರ್ ಆರರಂದು ಎಲ್ಲ ಮುಸ್ಲಿಂ ಧರ್ಮ ಬಾಂಧವರು ತಮ್ಮ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ವಕ್ಫ್ ಬೋರ್ಡ್ ಕಾಯ್ದೆ ತಿದ್ದುಪಡಿ ವಿರೋಧಿಸಿ ನಡೆಯುತ್ತಿರುವ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ. ಸಾರ್ವಜನಿಕರು ಕೂಡ ದಾಂಡೇಲಿ ಬಂದ್ಗೆ ಸಹಕಾರ ನೀಡಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಯಾಸರ್ ಶೇಖ್ ಅವರು ಹೋರಾಟದ ಯಶಸ್ಸಿಗೆ ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಉಸ್ಮಾನ್ ಶೇಖ್, ದಾದಾಪೀರ್ ನದಿಮುಲ್ಲಾ, ರಫೀಕ್ ಹುದ್ದಾರ್, ರಾಜಸಾಬ್ ಸುಂಕದ್, ಇಮ್ತಿಯಾಜ್ ಶೇಖ್, ತೌಸಿಫ್ ಪಟೇಲ್, ಗೌಸ್ ಅಂಕೋಲೆಕರ್, ಇಮ್ತಿಯಾಜ್ ಅತ್ತಾರ್, ಜಿಲಾನಿ ಶೇಖ್, ಗೌಸ್ ಮಕಾಂದಾರ್, ಅಬ್ದುಲ್ ಸತ್ತಾರ್ ಕಾಜಿ, ಅಸ್ಲಾಂ ಸನದಿ, ಅಬ್ಬಾಸ್ ಉಡುಪಿ ಮೊದಲಾದವರು ಉಪಸ್ಥಿತರಿದ್ದರು.
वबरकातुहू। सबसे पहले तो मैं अंजुमन फलाहुल मुस्लिमीन दांडेली और अंजुमन अहले सुन्नत दांडेली का मैं और तभी हज, और सभी हजरात का मैं इस्तकबाल करता हूँ। इसी के साथ साथ मैं हमारे मीडिया एग्जीक्यूटिव जो है, इनका भी इस्तकबाल करता हूँ। आज हमारा यहाँ पे जुड़ने का खास मकसद ये है, जो छः तारीख को All India Personal Law Board की तरफ से ऑल इंडिया बंद जो होने वाला है जो होने वाला है हम उस उस पर हम प्रेस मीट करने के लिए आज यहाँ पे जमा हुए हैं। आगे की कार्रवाई हमारे जिम्मेदार जो तय किए हैं, वो इंशाल्लाह इस पर बात करेंगे।
ಆತ್ಮೀಯರೇ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಇದೇ ತಿಂಗಳ ಮೂರರಂದು ಇಡೀ ದೇಶಾದ್ಯಂತ ಆ, ಮುಸ್ಲಿಂ ಸಮುದಾಯದ ಅಂಗಡಿ ಮುಗ್ಗಟ್ಟು ವ್ಯಾಪಾರಗಳನ್ನ ಬಂದ್ ಮಾಡಿ, ನಮ್ಮ ಕೇಂದ್ರ ಸರ್ಕಾರ ಏನು ಅಲ್ಪಸಂಖ್ಯಾತ ವಿರೋಧ ಕಾಯ್ದೆ, ಮುಸ್ಲಿಂ ವಿರೋಧಿ ಕಾಯ್ದೆ, ವಕ್ಫ್ ಬೋರ್ಡ್ ಹೊಸ ಅಮೆಂಡ್ಮೆಂಟ್ ಅನ್ನ ತರಲು ಹೊರಟಿತ್ತು. ಅದರ ವಿರುದ್ಧವಾಗಿ ನಾವೆಲ್ಲರೂ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ಪ್ರತಿಭಟನೆ ಮಾಡಲು ನಿರ್ಧರಿಸಲಾಗಿತ್ತು. ಇದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ನಿರ್ದೇಶನ ನಮ್ಗೆಲ್ಲವೂ ಬಂದಿತ್ತು. ಆದರೆ ಆ, ದಾಂಡೇಲಿಯಲ್ಲಿ ಆ, ನಾವು ಕೂಡ ಬಂದ್ ಮಾಡಲು ಎಂದು ನಿರ್ಧರಿಸಿದಾಗ ನಮ್ಮ ದಾಂಡೇಲಿ ಎಲ್ಲ ಮುಸ್ಲಿಂ ನಮ್ಮ ಸಮಾಜದವರು ನಾವೆಲ್ಲರೂ ಕುಂತು ಚರ್ಚೆ ಮಾಡಿದಾಗ ದಾಂಡೇಲಿಯಲ್ಲಿ ದಸರಾ ಹಬ್ಬವನ್ನ ವಿಶೇಷ ರೀತಿಯಾಗಿ ನಮ್ಮ ನಾಡ ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ಅದರಲ್ಲಿ ವಿಶೇಷವಾಗಿ ದಾಂಡೇಲಿ ಅಪ್ಪನ ಜಾತ್ರೆ ಇರೋದ್ರಿಂದ ಮತ್ತು ಎರಡನೇ ತಾರೀಕು ಗಾಂಧಿ ಜಯಂತಿ ಇರೋದ್ರಿಂದ ಪ್ರಾಣಿ ವಧೆಯು ಕೂಡ ಸರ್ಕಾರ ನಿಷೇಧಿಸಲಾಗಿದೆ. ಆ ಕಾರಣಕ್ಕಾಗಿ ನಾವು ಈ ಒಂದು ಪ್ರತಿಭಟನೆಯನ್ನ ಮುಂದೂಡಿದ್ದೇವೆ. ಕಾರಣ, ಮಾರ್ಕೆಟ್ ಅಲ್ಲಿ ಇರುವಂತವ್ರು ಎಲ್ಲರೂ ಕೂಡ ಆ, ನಮ್ಮ ದಾಂಡೇಲಪ್ಪನಿಗೆ ಕೊಡುವಂತ ಬಲಿಗಳ ಬಲಿಯನ್ನ ಮಾರ್ಕೆಟಿಗೆ ತಗೊಂಡು ಹೋಗ್ತಾರೆ, ಅಲ್ಲೇ ಕ್ಲೀನ್ ಮಾಡಿಸ್ತಾರೆ, ವ್ಯಾಪಾರ ನಡೀತದೆ. ಆದ್ರಿಂದ ಹಿಂದೂ ಸಹೋದರರಿಗೂ ಮತ್ತು ನಮ್ಮ ಗ್ರಾಮ ದೇವತೆಯ ಆ, ಜಾತ್ರೆಗೂ ಕೂಡ ಯಾವುದೇ ರೀತಿಯ ಕುತ್ತು ಬರಬಾರ್ದು, ತೊಂದರೆ ಬರಬಾರ್ದು, ನಮ್ಮಿಂದ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ಈ ಪ್ರತಿಭಟನೆಯನ್ನ ಆ, ಇದೇ ತಿಂಗಳು ಆರರಂದು ನಮ್ಮ ಎಲ್ಲಾ ವ್ಯಾಪಾರ ಅಂಗಡಿ ಮುಗ್ಗಟ್ಟುಗಳನ್ನ ಸ್ವಇಚ್ಛೆಯಿಂದ ಬಂದ್ ಮಾಡಿ ನಮ್ಮ ಈ ಕೇಂದ್ರ ಸರ್ಕಾರ ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಏನು ಹೇರಲು ಹೊರಟಿದೆ ವಕ್ಫ್ ಆ, ಹೊಸ ಕಾಯ್ದೆಯನ್ನ, ಅದನ್ನ ವಿರೋಧಿಸಲು ನಿರ್ಧರಿಸಿದ್ದೇವೆ. ಕಾರಣ ಆ ಒಂದು ಆರನೇ ತಾರೀಕಿಗೆ ಆ, ಎಲ್ಲ ನಮ್ಮ ಮುಸ್ಲಿಂ ಸಮಾಜದ ಬಾಂಧವರು ಹಾಗೂ ಸಮಾನ ಮನಸ್ಕರು ತಮ್ಮ ಅಂಗಡಿ ವ್ಯಾಪಾರಗಳನ್ನ ಸ್ವಇಚ್ಛೆಯಿಂದ ಆ, ಬಂದ್ ಮಾಡಿ ಈ ಪ್ರತಿಭಟನೆಗೆ ಆ, ಸಹಕಾರ ಆ, ನೀಡಬೇಕಾಗಿ ಪತ್ರಿಕಾ ಪ- ಪತ್ರಿಕಾ ಪ್ರಕಟಣೆ ಮೂಲಕವೂ ನಾವು ಕೇಳ್ಕೊಳ್ತೇವೆ. ಮತ್ತು ಆ, ನಾವು ಈ ವಕ್ಫ್ ಕಾಯ್ದೆಯನ್ನ ಕಡಾಖಂಡಿತವಾಗಿ ನಾವು ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆ ಹೊಸ ಕಾಯ್ದೆ ನಮ್ಮ ಜಮೀನುಗಳನ್ನ, ನಮ್ಮ ಮಸೀದಿಗಳನ್ನ, ಮಸೀದಿಗಳ ಮೇಲೆ ಏನು ಒತ್ತಾಯಪೂರ್ವಕವಾಗಿ ಬರ್ತಾ ಇರುವ ಕಾಯ್ದೆಯನ್ನ ಆ, ಗಟ್ಟಿ ಧ್ವನಿಯಾಗಿ ನಾವೆಲ್ಲವೂ ವಿರೋಧಿಸಲು ತಯಾರಾಗಿದ್ದೇವೆ ಅಂತೇಳಿ ಈ ಪತ್ರಿಕಾ ಪ್ರಕಟಣೆ ಮೂಲಕ ತಮ್ಮ ತಮ್ಮಲ್ಲಿ ಹೇಳುತ್ತಾರೆ.
विषय भारत बंद, कर्नाटक बंद, dandeli बंद, ये कार्यक्रम हमारे मुस्लिम पर्सनल बोर्ड की तरफ से आया हुआ है। उसको हम दांडेली में इम्प्लीमेंट करना बहुत मुश्किल है, क्योंकि उस दिन महात्मा गांधी जयंती है, उस दिन हमारे दांडेलप्पा का बहुत बड़ा यात्रा होता है, हजारों लोग में लोग यहाँ पर आते हैं। इसको मध्य हिंदू भाई, भा, भाइयों के मद्देनजर रखते हुए हम ये प्रोग्राम को पोस्टपोन कर रहे हैं कि ऑल इंडिया जो हमको आदेश दिया उस दिन करना, दो तारीख को करना, वो हम उसको पोस्टपोन करके छह तारीख को,
तीन तारीख।
तीन तारीख का जो प्रोग्राम है सो उसको पोस्टपोन करके हम छह तारीख को सोमवार के दिन सुबह आठ बजे से शाम दोपहर दो बजे तक उसको हमारे जितने भी भाई हैं, जो मुसलमान भाई हैं, जो भी बिजनेस करते हैं अपना तरकारी हो या चिकन हो, जो भी है, उसको बंद करने के लिए हम उनको रिक्वेस्ट कर रहे हैं अभी इस प्रेस थ्रू से, और पर्सनली जाके उनको रिक्वेस्ट करेंगे। इससे हमको कोई भी हारमोनी, किसी को भी हम डिस्टर्ब नहीं करेंगे। सेकेंडली, उस दिन बहुत सारे, क्योंकि ये मसला बहुत बड़ा प्रॉब्लम था, क्योंकि ऑल इंडिया वाले या कर्नाटक वाले हमको जो डिसीजन देंगे वो हमको बाइंडिंग नहीं हो सकता, क्योंकि दांडेली का प्रॉब्लम ही अलग है। दांडेली का उस दिन शाम में पेपर मिल वाले क्या कर जो कंपटीशन होता है बारूद का, और साथ ही साथ हमारे दांडेलप्पा का बहुत बड़ा यात्रा होता है, उस पर हजारों लोग बाहर से भी आए थे। उनको हम, हमारी कौम, हमारी कम्युनिटी वाले, हमारे दोनों अंजुमन वाले, दो अंजुमन मिलके इसको पूरा सपोर्ट करते हुए, हम dandeli की शांति को बरकरार करते हुए, dandeli को पीस मेंटेन करते हुए हम ये कार्यक्रम कर रहे हैं। इसके लिए dandeli के तमाम शॉपकीपर जितने भी लोग हैं वो हमको सपोर्ट करना बोल के आपके थ्रू से विनती करते हैं, विनती करते हैं, उनसे रिक्वेस्ट करते हैं, उनसे प्रार्थना करते हैं। जय हिंद।